ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ಇತ್ತೀಚೆಗೆ ಭಾರತೀಯ ರಿಸರ್ವ್ ಬ್ಯಾಂಕ್ ಚಿನ್ನದ ಸಾಲಗಳ ಬಗ್ಗೆ ಹೊಸ ನಿಯಮಗಳನ್ನು ಜಾರಿಗೆ ತಂದಿದೆ. ಇನ್ನು ಮುಂದೆ ಚಿನ್ನವನ್ನು ಅಡವಿಟ್ಟು ಸಾಲ ಪಡೆಯುವುದು ಅಷ್ಟು ಸುಲಭವಲ್ಲ. ಯಾವ ಯಾವ ಕಠಿಣ ನಿಯಮಗಳು ಬಂದಿವೆ ಅಂತ ತಿಳಿಯೋಣ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಸ್ನೇಹಿತರೆ, ಸಾಲದ ಮಿತಿ ಎರಡು ಪಾಯಿಂಟ್ ಐದು ಲಕ್ಷದಿಂದ ಐದು ಲಕ್ಷದವರೆಗಿನ ಸಾಲಕ್ಕೆ ಚಿನ್ನದ ಮೌಲ್ಯದ ಕೇವಲ ಎಂಬತ್ತೈದು ಪರ್ಸೆಂಟ್ ಮಾತ್ರ ಸಿಗುತ್ತದೆ. ಹಾಗೆ ಐದು ಲಕ್ಷಕ್ಕಿಂತ ಹೆಚ್ಚು ಸಾಲಕ್ಕೆ ಚಿನ್ನದ ಮೌಲ್ಯದ ಕೇವಲ ಎಪ್ಪತ್ತೈದು ಪರ್ಸೆಂಟ್ ಮಾತ್ರ ಸಿಗುತ್ತದೆ. ಇನ್ನು ಚಿನ್ನ ಅಡವಿಡುವ ಮಿತಿ, ಒಬ್ಬ ವ್ಯಕ್ತಿ ಗರಿಷ್ಠ ಒಂದು ಕಿಲೋ ಚಿನ್ನದ ಆಭರಣ ಮಾತ್ರ ಅಡ ಇಡಬಹುದು. ಚಿನ್ನದ ನಾಣ್ಯಗಳು ಅಥವಾ ಬಿಸ್ಕತ್ಗಳಿಗೆ ಗರಿಷ್ಠ ಐವತ್ತು ಗ್ರಾಂ ಮಿತಿ ಇರುತ್ತದೆ. ಇನ್ನು ಮೂರನೇದು ಹಿನ್ನೆಲೆ ತಪಾಸಣೆ. ಚಿನ್ನ ಅಡ ಇಡುವ ಮೊದಲು ಬ್ಯಾಂಕ್ ನಿಮ್ಮ ಹಿನ್ನೆಲೆಯನ್ನು ತಪಾಸಣೆ ಮಾಡುತ್ತದೆ. ಖರೀದಿ ರಸೀದಿ ಕೇಳಬಹುದು. ರಸೀದಿ ಇಲ್ಲದಿದ್ದರೆ ಚಿನ್ನ ನನ್ನದೇ ಅಂತ ಬರೆಯುವುದು ಬರೆದುಕೊಡುವುದು ಕಡ್ಡಾಯ. ಇದರಿಂದ ಬೇರೆಯವರ ಚಿನ್ನವನ್ನು ತಂದು ಅಡ ಇಡುವುದನ್ನು ತಡೆಗಟ್ಟಲಾಗುತ್ತದೆ. ಇನ್ನು ನಾಲ್ಕನೇದು ಸಾಲ ಬಿಡುಗಡೆ ವಿಧಾನ. ಬ್ಯಾಂಕ್ ನೀಡುವ ಸಾಲವನ್ನು ಕೈಯಲ್ಲಿ ಕೊಡದೆ ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಜಮಾ ಮಾಡಲಾಗುತ್ತದೆ. ಇದರಿಂದ ಹಣ ದುರ್ಬಳಕೆಯಾಗದಂತೆ ತಡೆಯಲಾಗುತ್ತದೆ. ಇನ್ನು ಐದನೇದು ಹರಾಜು ಪ್ರಕ್ರಿಯೆ. ನೀವು ಸಾಲ ತೀರಿಸಲು ಸಾಧ್ಯವಾಗದಿದ್ದರೆ ಬ್ಯಾಂಕ್ ನಿಮ್ಮ ಚಿನ್ನವನ್ನು ಹರಾಜು ಮಾಡಲು ಮುಂಚೆ ಕಡ್ಡಾಯವಾಗಿ ನೋಟಿಸನ್ನು ನೀಡಬೇಕು. ಆರ್ ಬಿ ಐ ಹೊಸ ನಿಯಮಗಳಿಂದ ಚಿನ್ನದ ಸಾಲದ ವ್ಯವಹಾರ ಇನ್ನಷ್ಟು ಸುರಕ್ಷಿತ, ಪಾರದರ್ಶಕ ಮತ್ತು ಪ್ರಾಮಾಣಿಕ ಆಗಲಿದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ರಿಸರ್ವ್ ಬ್ಯಾಂಕ್ನ ಈ ನಿಯಮಗಳ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಬಾಕ್ಸಲ್ಲಿ ತಪ್ಪದೇ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.